ನನಗೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, I want to see my people as ruling class of this country ಅಂತೇಳಿ. ನಾವು ಅನ್ಕೋತಾ ಇರ್ತೀವಿ Ruling class ಅಂತಂದರೆ M L A M ಪಿಗಳಾಗೋದು ಅಂತ. ನನಗೆ ಪ್ರಾಮಾಣಿಕವಾಗಿ Ruling class ಅಂದರೆ M L A M ಪಿಗಳಾಗೋದಲ್ಲ. Ruling class ಅಂದರೆ ಅದೊಂದು ಆಲೋಚನಾ ಕ್ರಮ, ಅದೊಂದು ಜೀವನ ವಿಧಾನ, ಅದೊಂದು ರು ಅದು ಬದುಕಿನ ರೀತಿ ಅದು. ನನಗೆ ಮೂರ್ತಿ ಪರಿಚಯ ಬಹುಶಃ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಗಿರ್ಬೋದು ಅಂತ ಅನ್ಕೋತೀನಿ ನಾನು. ನಾನು ಮೂರ್ತಿ ಪರಿಚಯ ಆಗಿ ಒಬ್ರಿಗೊಬ್ರು. ನಾನು ಕನಕಪುರದಲ್ಲಿ ಬಹುಜನ್ ಸ್ಟೂಡೆಂಟ್ ಫೆಡರೇಷನ್ ಅಂತೇಳಿ B S F Bahujan student federation ಅಂತ ಮಾಡಿ ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡ್ತಿದ್ದೆ. ಮೂರ್ತಿ ಅದೇ ಸರ್ ಎಲ್ಲರೂ ಜನಧ್ವನಿ ಯುವ ವೇದಿಕೆ ಮಾಡಿಕೊಂಡು ದೊಡ್ಡಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಡಿ ಎಮ್ ಸಿ ದಲಿತ ಮತ್ತು ಮಹಿಳಾ ಚಳವಳಿ, ಸಂವಾದ, ಇವೆಲ್ಲರೂ ಅಲ್ಲಲ್ಲಲ್ಲಲ್ಲಲ್ಲೇ ಒಟ್ಟಿಗೆ ಒಟ್ಟಿಗೆ ನಾವೆಲ್ಲ ಸೇರ್ತಾ ಇದ್ವಿ. ಹಂಗಾಗಿ ದೊಡ್ಡಬಳ್ಳಾಪುರಕ್ಕೂ ಕನಕಪುರಕ್ಕೂ ಒಂದು ಸಂಬಂಧ ಶುರುವಾಗಿ ನಾವು ಅವ್ರಿಗೂ ಅಂತ ಹಾಗೆ ಮಾತಾಡಿ ಒಂಥರ ಕೊಡೋ ಕೊಳ್ಳೋ ಅಂತ ಸಂಬಂಧಗಳು ಶುರುವಾಗಿ ದಿನಗಳದು. ಇನ್ನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯಿತು. ಅದೇ ಸರ್ ಆಗಿ ಇನ್ನೂ ಮೇ ಪಾಠ ಮಾಡ್ತಾ ಇದ್ದು ಅಗ್ನಿ ಪತ್ರಿಕೆಗೆ ಎಂಟ್ರಿ ಆದರು, ರಿಸೈನ್ ಮಾಡಿ ಅಲ್ವಾ ಸರ್, ಅಗ್ನಿ ಬಿಟ್ಬಿಟ್ಟು ಅಗ್ನಿ ಪತ್ರಿಕೆಗೆ ಎಂಟ್ರಿ ಆದರು. ನಾವು ದೊಡ್ಡಬಳ್ಳಾಪುರ ಒಂದು ವರ್ಕ್ಶಾಪಲ್ಲಿರೋವಾಗ ಅಲ್ಲಿಗೆ ಬಂದರು. ಕೆಲಸ ಬಿಟ್ಟೆ ನಾನು, ಅಗ್ನಿ ಪತ್ರಿಕೆಗೆ ಜಾಯ್ನ್ ಆಯ್ತಾ ಇದ್ದೀನಿ ಅಂತೇಳಿ ಅಲ್ಲಿ ಅನೌನ್ಸ್ ಮಾಡಿದ್ರು. ಈ ಥರದ ಅದಾದ್ಮೇಲೆ ನಾವು ಅದನ್ನ ಬಹುಜನ್ ಸ್ಟೂಡೆಂಟ್ ಫೆಡರೇಷನ್ನ ಬಹುಜನ್ ವಿದ್ಯಾರ್ಥಿ ಸಂಘ ಮಾಡಿ ಒಟ್ಟಿಗೆ ಕೆಲಸ ಮಾಡ್ಕೊಂಡು ನಾವು ವಿದ್ಯಾರ್ಥಿ ಸಂಘವನ್ನು ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚು ನಾನು ಮೂರ್ತಿ ಒಡನಾಟವನ್ನು ಬೆಳೆಸ್ಕೊಂಡಿದ್ದು. ಆಗಿನ್ನೂ ರಾಮನಗರ ಬೆಂಗಳೂರು ಗ್ರಾಮಾಂತರ ಅಂತೀರಿ, ರಾಮ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನೇ ಇತ್ತು ಆಗ. ಕನಕಪುರ, ರಾಮನಗರ, ಚನ್ನಪಟ್ಟಣ, ದೊಡ್ಡಬಳ್ಳಾಪುರ, ದೇವನಹಳ್ಳಿ ಎಲ್ಲ ಒಂದೇ ಜಿಲ್ಲೆಯ ವ್ಯಾಪ್ತಿ ಒಳಗಡೆ ಬರ್ತಾಯಿತ್ತು. ನನಗೇನಂದರೆ ನನಗೆ ನಾನು ಕನ್ಸ್ಮನ್ಸಲ್ಲೂ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆದಮೇಲೆ ಮೂರ್ತಿ ಜೊತೆ ಈ ಥರದ್ದೊಂದು ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ಬೇಕಾಗ್ಬೋದು ಅಂತ ಅಂದ್ಕೊಂಡಿರಲ್ಲ ನಾನು. ಏನಂದರೆ ಜನಧ್ವನಿ ಯುವ ವೇದಿಕೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಒಂದು ಧ್ವನಿ, ಒಂದು ಸಣ್ಣ ಬಾಲಕನ ಧ್ವನಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಬಹಳ ದೊಡ್ಡ ಜನರ ಧ್ವನಿಯಾಗಿ ರೂಪುಕೊಳ್ಳೋದಿದೆಯಲ್ಲ, ಅವಧಿ ಇದೆಯಲ್ಲ, ನಿಜವಾಗ್ಲೂ ಬಹಳ ದೊಡ್ಡ ವಿಷಯ ಇದು. ಮೂರ್ತಿ, ನಾನು ನಿಜವಾಗಲೂ ಈ ಸಂದರ್ಭದಲ್ಲಿ ಉತ್ಪ್ರೇಕ್ಷೆ ಎಲ್ಲ ನಾನು ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ನೀವು ಒಬ್ಬ ಚಳುವಳಿಯಲ್ಲಿ ಕೆಲಸ ಮಾಡ್ತವಂಥ ಜನರಿಗೆ, ಯುವಕರಿಗೆ, ಕಾಲೇಜ್ಗಳಲ್ಲಿ ಮೇಷ್ಟ್ರಾಗಿ ಕೆಲಸ ಮಾಡ್ತವಂಥ ಮೇಷ್ಟ್ರುಗಳಿಗೆ, ಬರಹವನ್ನು ಬರೆಯುವಂಥ ಸಾಹಿತಿಗಳಿಗೆ ಎಲ್ಲರೂ ಕೂಡ ಒಂದು ಮಾದರಿ ವ್ಯಕ್ತಿತ್ವ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರದು. ಯಾಕೆ ಅಂದರೆ ತುಂಬ ಜನರು ಎಜುಕೇಷನ್ ಮುಗಿತಿದ್ದಂಗೆ ಜನಪರ ಧ್ವನಿಯಿಂದ ಅವರು ಎಕ್ಸ್ಪೈರ್ ಆಗೋಯ್ತಾರೆ. ಇನ್ನು ಕೆಲವರು ಕೆಲಸ ಸಿಕ್ತಿದ್ದಂಗೆ ಎಕ್ಸ್ಪೈರ್ ಆಗುತ್ತೆ. ಇನ್ನು ಕೆಲವ್ರಿಗೆ ಮದುವೆ ಆದ್ಮೇಲೆ ಎಕ್ಸ್ಪೈರ್ ಆಯ್ತಾರೆ. ಇನ್ನು ಕೆಲವರು ಮಕ್ಕಳಾದ್ಮೇಲೆ ಎಕ್ಸ್ಪೈರ್ ಆಯ್ತಾರೆ. ಇನ್ ಕೆಲವರು ದೊಡ್ಡ ದೊಡ್ಡ ಜನ ಪರಿಚಯ ಆಗಿ ಸಾಹಿತಿಗಳು, ಬರಹಗಾರರೆಲ್ಲ ಸಿಕ್ಕಿದ ಮೇಲೆ ಎಕ್ಸ್ಪೈರ್ ಆಯ್ತಾರೆ. ಆದರೆ ಅದು ಎಲ್ಲವೂ ಸಣ್ಣ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಒಬ್ಬ ಪ್ರತಿಷ್ಠಿತ ರಾಜಕಾರಣಿಗಳು, ಬರಹಗಾರರು, ಮಂತ್ರಿಗಳು ಎಲ್ಲರೂ ಪರಿಚಯ ಆದ್ಮೇಲೂ ಕೂಡ ಜನರ ಧ್ವನಿಯಾಗಿ ನಾನು ಉಳ್ಕೋಬೇಕು ಅನ್ನೋ ಅಂಥ ಆಲೋಚನೆಯಿಂದ ಎಕ್ಸ್ಪೈರ್ ಆಗದೆ ಆ ಇಡೀ ಎಕ್ಸ್ಪೀರಿಯನ್ಸ್ಗಳನ್ನ ಇಟ್ಕೊಂಡು ಒಂದು ಚಳುವಳಿಯನ್ನು ಒಂದು ರಾಜ್ಯದಲ್ಲಿ ಕಟ್ಟುವಂಥ ಕೆಲಸ ಮಾಡೋದಿದೆಯಲ್ಲ, ಅದು ನಿಜವಾಗಲೂ ಭಾಳ ಸವಾಲಿನ ಕೆಲಸ, ನಿಜವಾಗಲೂ ಭಾಳ ಸವಾಲಿನ ಕೆಲಸ. ನಾವು ದಲಿತ ಸಂಘಟನೆಗಳಲ್ಲಿ ಬೇರೆ ಬೇರೆ ತುಂಬ ಸಂಘಟನೆಗಳಲ್ಲಿ ನೋಡ್ತಾ ಇದ್ದೀವಿ. ವೈಯಕ್ತಿಕ ಪ್ರತಿಷ್ಠೆಗಾಗಿ ನಾವು ಕೆಲಸ ನಿಲ್ಲಿಸಿದ್ದೇವೆ, ಮತ್ತು ಕೌಟುಂಬಿಕ ಕಾರಣಕ್ಕಾಗಿ ಕೆಲಸ ನಿಲ್ಲಿಸಿದ್ದೇವೆ, ಆರೋಗ್ಯದ ಕಾರಣಕ್ಕೆ ಕೆಲಸ ನಿಲ್ಲಿಸಿದ್ದೇವೆ. ಒಂಥರ ಒಂಥರ ನಮಗೆ ಸಂಘಟನೆಯಲ್ಲಿ ಸಿಗಬೇಕಾದಂಥ ಸ್ಥಾನಮಾನಗಳ ಕಾರಣಕ್ಕಾಗಿ ನಾವು ಕೆಲಸ ನಿಲ್ಲಿಸಿದ್ದೇವೆ. ಆದರೆ ಅದೆಲ್ಲ ಸವಾಲುಗಳು ಮೂರ್ತಿಗೂ ಎದುರಾಗಿದ್ದಾವೆ, ನಾನು ನೋಡಿದ್ದೀನಿ. ಅದೆಲ್ಲದರ ನಡುವೆ ಇಡೀ ತನ್ನ Bayalu Balaga ಆಗಲಿ ಅಥವಾ ಬೇರೆ ಬೇರೆ ಸ್ನೇಹಿತರಾಗಲಿ, ಪಾಠ ಮಾಡೋ ಸ್ಟೂಡೆಂಟ್ಸ್ಗಳನ್ನಾಗಲಿ ತನ್ನ ಆಲೋಚನೆಗೆ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡು ಕೆಲಸ ಮಾಡೋದಿದೆಯಲ್ಲ, ಇದು ನಿಜವಾಗ್ಲೂ ದೊಡ್ಡ ವಿಷಯ. ಈ ಕಾಲದಲ್ಲಿ ಇವತ್ತಿನ ಜಾತಿಯ ತೀವ್ರತೆ ಕದ್ದು ಕದ್ದು ಮೇಲ್ನೋಟಕ್ಕೆ ಭಾಳ ಚೆನ್ನಾಗಿದ್ರು ಕೂಡ ಒಳಗಡೆ ಆಂತರಿಕವಾಗಿ ಬೆಂಗಳೂರು ನಗರದಂತ ಒಳಗಡೆ ಜಾತಿ ಇಲ್ಲ ಅಂದರೆ ಸಮಾಧಾನ ಆಗಲ್ಲ. ಜಾತಿ ತಿಳ್ಕೊಳ್ಳೋವರೆಗೂ ಮನೇನೂ ಕೊಡಲ್ಲ, ಏನೂ ಕೊಡಲ್ಲ, ಫ್ರೆಂಡ್ಶಿಪ್ ಬೆಳೆಸಲ್ಲ. ಅಂಥದ್ರ ನಡುವೆ ಬಹುತೇಕ ಎಲ್ಲ ಜಾತಿಗಳು, ಕೆಲವು ಬಿಟ್ಬಿಟ್ಟು ಎಲ್ಲ ಜಾತಿಗಳನ್ನ ಮನಸ್ಸಿಗೆದ್ದು ಒಂದು ಸಮಾಜದಲ್ಲಿ ಒಂದು ಮಾದರಿ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು, ರೋಹಿತ್ ವೇಮಲನಂತ ತಾಯಿ ಆಘಾತದಲ್ಲಿದ್ದಾಗ ಅವ್ರಿಗೆ ವೇಮನನ ವಿಲೋ ರೋಹಿತ್ ವೇಮಲನ ರೂಪದಲ್ಲಿ ಹೋಗಿ ಕಾಣಿಸ್ಕೊಂಡು ನಿಮ್ಮ ಜೊತೆಗೆ ನಾವು ಇದ್ದೀವಿ ಅಂದ್ರೆ ಅಂತ ಮಾತಾಡೋದು, ಎಲ್ಲೋ ರಾಜ್ಯದ ಯಾವುದೋ ಮೂಲೆಯಲ್ಲಿ ಯಾವುದೋ ವಿದ್ಯಾರ್ಥಿಗಳಿಗೆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ, ಅತ್ಯಾಚಾರ ಆದಾಗ ಅವ್ರಿಗೆ ಭಾಗಿಯಾಗೋದು, ಈ ಎಲ್ಲವೂ ಇದಾವಲ್ಲ, ಇದನ್ನ ನಾನು ಮೂರ್ತಿ ಒಳಗಡೆ ಭಾಳ ಹತ್ತಿರದಿಂದ ನೋಡ್ತಾ ಬರ್ತಾ ಇದ್ದೀನಿ. ಇತ್ತೀಚೆಗೆ ಒಳ ಮೀಸಲಾತಿ ಸಂದರ್ಭದಲ್ಲಿ ನಡೆದಂಥ ತುಂಬ ಹೊಲೆಯರು, ನನಗೆ ಕೌತಾಳು, ನಾವು ಅಂಬಣ್ಣ ಇಲ್ಲೇ ಇದ್ದೀವಿ, ಒಂಥರ ನಮ್ಮ ಮತ್ತೆ ಕೌತಾಳ ನಡುವಿನ ಈ ಎಡ ಬಲ ಫ್ರಂಟು ಬ್ಯಾಕು ನಡುವಿನ ಯುದ್ಧಗಳ ಒಳಗಡೆ ಇದು ಟೆಂಪ್ರರಿ, ಇದು ಇದು ಪರ್ಮನೆಂಟ್ ಅಲ್ಲ. ನಾವು ಮಾಡಬೇಕಾದಂಥ ಕೆಲಸ ಭಾಳಷ್ಟಿದೆ. ಹಂಗಾಗಿ ನಾವು ಯಾರೂ ಕೂಡ ಒಂಥರ ತೀವ್ರತರವಾದಂಥ ಎಮೋಷನ್ಗೆ ಒಳಗಾಗಿ ಭಾವನಾತ್ಮಕವಾಗಿ ನಮ್ಮನ್ನು ನಾವು ಕಳ್ಕೋಬಾರ್ದು, ಸಂಬಂಧಗಳನ್ನ ಹಾಳು ಮಾಡ್ಕೋಬಾರ್ದು. ಇದು ಟೆಂಪ್ರರಿ, ಇದರಿಂದ ಆಚೆಗೆ ನಾವು ಮಾಡಬೇಕಾಗಿರುವಂಥ ಕೆಲಸ ಜಾಸ್ತಿ ಇದೆ ಅಂತೇಳಿ ಎಲ್ಲ ಸಮುದಾಯಗಳನ್ನು ಒಂದು ಕಡೆ ಕೂತ್ಕೊಂಡು ವಿಕಾಸ್ ಮತ್ತು ಅವರಿಬ್ಬರು ಮಾಡಿದಂಥ ಕಸರತ್ತಿದೆಯಲ್ಲ, ನಾನು ಅದಕ್ಕೆ ಸಾಕ್ಷಿಯಾಗಿದ್ದೀನಿ. ನಾನು ತುಂಬ ಸತಿ ನನ್ನ ಜೊತೆ ಮಾತಾಡಿದ್ದಾರೆ, ನಾನು ಮಾತಾಡಿದ್ದೀನಿ. ಇದೆಲ್ಲ ಆದಮೇಲೆ ಅದು ಜಾರಿ ಆಗ ತನಕ ಅದು ಯಾವುದೇ ಥರದ ಎರಡು ಸಮುದಾಯಗಳ ನಡುವೆ ಸಂಘರ್ಷಗಳು ತೀವ್ರ ಮಟ್ಟಕ್ಕೆ ಹೋಗಿ ಮಾನಸಿಕ ಮನಸ್ತಾಪಗಳಾಗದೇ ಇರೋ ಹಾಗೆ ನೋಡ್ಕೊಳ್ಳೋ ಕೆಲಸದಲ್ಲಿ ವಿಕಾಸ್ ಮತ್ತೆ ಮೂರ್ತಿ ಪಾತ್ರ ಬಹಳ ದೊಡ್ಡದಿದೆ. ಅದಾದ್ಮೇಲೂ ಕೂಡ ಅಲೆಮಾರಿಗಳಿಗೆ ಸಿಗ್ಬೇಕಾದಂಥ ಒಂದು ಪರ್ಸೆಂಟ್ನ ಕೊಡಬೇಕು, ಕೊಟ್ಟಿಲ್ಲ ಅವರು ಅಂತೇಳಿ ಆ ಆತಂಕಕ್ಕೊಳಗಾಗಿ ಅದನ್ನ ಆರ್ಗನೈಸ್ ಮಾಡಿ ಹಗಲು ರಾತ್ರಿ ಚಂದ್ರು ಇವ್ರನ್ನೆಲ್ಲ ಒಟ್ಟುಗೂರಿಸ್ಕೊಂಡು ಕೆಲಸ ಮಾಡಿ ಅದಕ್ಕೆ ಫಂಡ್ ಅರೇಂಜ್ ಮಾಡಿ ಇವ್ರನ್ನೆಲ್ಲ ಆರ್ಗನೈಸ್ ಮಾಡಿ ಅವ್ರಿಗೆ ನ್ಯಾಯ ಕೊಡಬೇಕು ಅಂತೇಳಿ ತೀವ್ರತರವಾಗಿ ಸರ್ಕಾರದ ಮಟ್ಟದಲ್ಲಿ ಮತ್ತು ಸಂಘಟನೆ ಒಳಗಡೆ ಇರ್ತಕ್ಕಂಥ ಹಿರಿಕಿರ್ನೆಲ್ಲ ಒಟ್ಟಿಗೆ ಹಾಕೊಂಡು ಕೆಲಸ ಮಾಡೋದಿದೆಯಲ್ಲ, ನನಗೆ ನಿಜವಾಗ್ಲೂ ದೊಡ್ಡ ಜವಾಬ್ದಾರಿ. ಈ ನಂದ ಈ ಮೂರ್ತಿನ ಅದು ಹೆಂಗೆ ಇಷ್ಟೆಲ್ಲ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದಾಳೆ ತಾಯಿ ಅಂತ ನನಗೆ ಅವಾಗ ಅವಾಗ ಹೊಟ್ಟೆಕಿಚ್ಚು ಬರೋದು ನನಗೆ. ಆಮೇಲೆ ನಂದನ ಹತ್ರ ನಾನು ಮಾತಾಡಿದೆ, ಏನು ನಂದ ಸಮಾಚಾರ, ಏನು ಸಮಸ್ಯೆ ಇಲ್ವಾ ನಿನಗೆ ಅಂತ. ಭಾಳ ಸಮಸ್ಯೆ ಇದೆ ಶಿವಣ್ಣ, ನಿನ್ನ ಹತ್ರ ಮಾತಾಡ್ಬೇಕು ನಾನು. ಅವ ಕೈಗೆ ಸಿಗ್ತಾ ಇಲ್ಲ, ಹಂಗೆ ಮಾತೆತ್ತಿದ್ರೆ ದಿನ ಬೆಳಿಗ್ಗೆ ಲೇಟಾಗಿ ಬರ್ತಾನೆ, ಹೊರಟು ಬಿಟ್ಟಿರ್ತಾನೆ, ಕೈಗೆ ಸಿಗಲ್ಲ, ಸ್ವಲ್ಪ ಮಾತಾಡಬೇಕು ಅಂತ. ಆಮೇಲೆ ನಾನು ನನ್ನ ಹೆಂಡ್ತಿಗೆ ಹೇಳಿದೆ, ನೋಡು ಮೂರ್ತಿ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ, ನಂದ ಏನು ತೊಂದರೆ ಕೊಡ್ದಂಗೆ ಭಾಳ ಸಪೋರ್ಟ್ ಮಾಡ್ತಿದ್ದಾರೆ ನೋಡು ಅಂದರೆ, ನೀನು ಹೋಗಿ ಪರ್ಸ್ನಲಾಗಿ ಮಾತಾಡು, ಹೇಳ್ತಾಳೆ ಮಗು ಅಂದ ನಿನ್ಗೆ ಆಗ ಗೊತ್ತಾಯ್ತದೆ ಅಂತ. ಆ ಈ ಥರದ್ದು ತುಂಬ ವಿಷಯಗಳನ್ನ ನಾನು ಸಂತೈಸ್ಕೊಂಡು ಆ ಆ ಮಧ್ಯಾಹ್ನ ನಾನು ಫೋನ್ ಮಾಡಿದ್ರೆ ಎಲ್ಲಿದ್ಯಾ ಮೂರ್ತಿ ಅಂತಂದರೆ ಸುವಿನ ಕಾಲೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವನ್ನ ಸಾಕಿನ ಫುಟ್ಬಾಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೆಲ್ಲದರ ನಡುವೆ ತನ್ನನ್ನು ತಾನು ಜಾಗ್ರತೆಯಿಂದ ನಿಭಾಯಿಸ್ಕೊಳ್ಳೋದಿದೆಯಲ್ಲ, ಹ್ಯಾಟ್ಸ್ ಆಫ್. ನಿಜವಾಗ್ಲೂ ನಾವು ಕೆಲವು ವಿಚಾರದಲ್ಲಿ ಎಡವಿದ್ದೀವಿ. ನನಗೆ ಇವತ್ತಿನ ಕಾಲಮಾನದ ವರ್ತಮಾನದಂಥ ಚಳುವಳಿಗಳು ನನಗೆ ಪ್ರಾಮಾಣಿಕವಾಗಿ ಚಳುವಳಿಗಳು ಇದಾವ ಅಂತೇಳಿ ಅಕ್ಷರಶಃ ನನಗೆ ಅನುಮಾನ ಇದೆ. ಅಂಬಣ್ಣವ್ರು ಇಲ್ಲೇ ಇದ್ದಾರೆ, ಕೌತಾಳ್ ಇಲ್ಲೇ ಇದ್ದಾರೆ, ಇವ್ರನ್ನೆಲ್ಲ ನಾನು ಹತ್ರದಿಂದ ನಾನು ಒಡನಾಟ್ಕೊಂಡು ಹೇಳ್ತಾ ಇದ್ದೀನಿ. ನಮ್ಮ ಹಿಂದಿನ ನಾವೇ ಚಳುವಳಿಯ ಭಾಗ ಆಗಿ ಕೆಲಸ ಮಾಡಿದಂಥ ತೀವ್ರತೆ ಇವತ್ತು ಒಂಥರ ಪಾರ್ಟ್ ಟೈಮ್ ಹೋರಾಟಗಾರರು, part time real estate, part time ದಲ್ಲಾಳಿಗಳ ಕೆಲಸ ಎಲ್ಲ ಮಾಡ್ಕೊಂಡಿರುವಂಥ ಸಂದರ್ಭದಲ್ಲಿ ಎಲ್ಲವೂ ನಮ್ಮ ಕಣ್ಣೆದುರುಗಡಿದ್ದಂಥ ನಾವು ನೋಡಿದಂಥ ಮಹಾನ್ ಆಲ ಆಸೆ ಆಲೋಚನೆಗಳು ಮತ್ತು ಒಂಥರ ಡೈಲ್ಯೂಟ್ ಆಗೋ ಸಂದರ್ಭದಲ್ಲಿ ಯಾವುದೋ ಒಂದು ನಮ್ಮ ಸಮಾಜಕ್ಕೆ ಅನಾಹುತಗಳಾದಾಗ, ಸಮಾಜದಲ್ಲಿ ವ್ಯತಿರಿಕ್ತವಾದಂಥ ಘಟನೆಗಳಾದಾಗ ಯಾರನ್ನ ಭೇಟಿ ಆಗಬೇಕು, ಇದನ್ನೆಲ್ಲ ಯಾರಿಗೆ ಮಾತಾಡ್ಬೇಕು, ಇದನ್ನೆಲ್ಲ ಸರಿ ಮಾಡ್ಸೋಕೆ ಇದೇನಾದ್ರು ಮಾಡೊಂದು ಆರ್ಗನೈಸ್ ಮಾಡಿ ಮಾಡಬೇಕಲ್ಲ, ಯಾರ ಹತ್ರ ಮಾತಾಡಬೇಕು ಅಂದಾಗ ಎಲ್ಲೋ ಕೆಲವೇ ಕೆಲವು ಹೆಸರುಗಳು ಮಾತ್ರ ನಮ್ಮ ಗಮನಕ್ಕೆ ಬರ್ತವೆ. ಅದರಲ್ಲಿ ಮೂರ್ತಿ ಹೆಸರು ಬಹಳ ಪ್ರಮುಖವಾದದ್ದು, ಬಹಳ ಪ್ರಮುಖವಾದಂಥ ಹೆಸರು. ನನಗೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, I want to see my people as ruling class of this country ಅಂತೇಳಿ. ನಾವು ಅನ್ಕೋತಾ ಇರ್ತೀವಿ ruling class ಅಂತಂದ್ರೆ ಎಮ್ ಎಲ್ ಎ ಎಂ ಪಿಗಳಾಗೋದು ಅಂತ. ನನಗೆ ಪ್ರಾಮಾಣಿಕವಾಗಿ ruling class ಅಂದರೆ ಎಮ್ ಎಲ್ ಎ ಎಂ ಪಿಗಳಾಗೋದಲ್ಲ. Ruling class ಅಂದರೆ ಅದೊಂದು ಆಲೋಚನಾ ಕ್ರಮ, ಅದೊಂದು ಜೀವನ ವಿಧಾನ, ಅದೊಂದು ರೂ ಅದು ಬದುಕಿನ ರೀತಿ. ಅದು ನನಗೆ ಆ ruling class ಅನ್ನೋ ಆಲೋಚನಾ ಕ್ರಮ ಕ್ರಮ ಅಥವಾ ಬದುಕಿನ ರೀತಿ ಇದೆಯಲ್ಲ, ಅದು ಬಹುಶಃ ಮೂರ್ತಿ ಅಂತ ಅವ್ರನ್ನ ನೋಡಿದ್ರೆ ನನಗೆ ಗೊತ್ತಾಗುತ್ತೆ this is the ruling class ಅಂತೆ ಆಲೋಚನೆ ಇದು ಅಂತೇಳಿ. Ruling class ಆಲೋಚನೆನೇ ಹಾಗೆ. ಏನಂತಂದ್ರೆ, ಒಂದು ನಮ್ಮ ನಡುವೆ ಮೊನ್ನೆ ಮೋದಿ ಉಡುಪಿ ಬಂದು ಬಡತನವನ್ನು ನಿವಾರಣೆ ಮಾಡೋಕ್ಕೆ ನಾವು, ಬಡತನವನ್ನು ಸುಧಾರಣೆ ಮಾಡೋಕ್ಕೆ ನಾವು ಕೆಲವ್ರನ್ನ ದತ್ತು ತಗೋಬೇಕು ಅಂತ ಮಾತಾಡ್ತಾರೆ. ಅಂದರೆ ಅವ್ರು ತೀರ್ಮಾನ ಮಾಡೋರು ಈ ದೇಶದಲ್ಲಿ ಬರತ ಬಡತನವನ್ನು ನಾವು ಪರ್ಮನೆಂಟಾಗಿ ಇಡಿಸ್ಬೇಕು ಅಂತ ತೀರ್ಮಾನ ಮಾಡವ್ರೆ. ಅಲ್ಲೆಲ್ಲೋ ನಿಂತ್ಕೊಂಡು ಮೆಕಾಲೆ ಶಿಕ್ಷಣ ಪದ್ಧತಿಯನ್ನು ನಾವು ತೆಗಿಬೇಕಾಗಿದೆ, ಅದರಿಂದ ಹೊರಗಡೆ ಬರಬೇಕಾಗಿದೆ ಅಂತ ನೇರವಾಗಿ ಈ ದೇಶದ ಪ್ರಧಾನಿ ಒಬ್ಬ ಪ್ರಧಾನಿ ಒಬ್ಬ ಏನು ಮಾತಾಡ್ತಾರೆ? ನಾವೀಗ ಮಾತಾಡ್ತೀವಿ ಸಮತೆಯ ಜೀವನಾಡಿ ಅಂತೇಳಿ. ಈ ಸಮತೆಯ ಜೀವನಾಡಿಯಾಗಿ ಕೆಲಸ ಮಾಡಿದಂಥ ಮತ್ತೆ ನಮ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ ಏನಿದ್ದಾರೆ, ಬಾಬಾ ಸಾಹೇಬ್ರವ್ರನ್ನ ನನ್ನ ಮೂರನೇ ಗುರುಗಳು ಅಂತ ಕರೀತಾರೆ. ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ ಹುಟ್ಟಕ್ಕೆ ಏನು ಕಾರಣ? ಲಾರ್ಡ್ ಮೆಕಾಲೆಯವರ ಶಿಕ್ಷಣ ಪದ್ಧತಿ. ಅಂತ ಸಮತೆಯ ಶಿಕ್ಷಣ ಪದ್ಧತಿಯನ್ನ ಕೊಟ್ಟಂತ ಮೆಕಾಲೆಯವರ ಶಿಕ್ಷಣ ಪದ್ಧತಿಯನ್ನ ತೊಲಗಿಸ್ಬೇಕು ಈ ದೇಶದಿಂದ ಮಾತಾಡುವಂಥ ಪ್ರೈಮ್ ಮಿನಿಸ್ಟರ್ನ ನಾವು ನಮ್ಮ ಎದೆ ಮೇಲೆ ಕುಂಡ್ರಿಸ್ಕೊಂಡು ಕೂತಿರೋವಾಗ ನಾವೆಲ್ಲರೂ ಕೂಡ ಒಂಥರ ನಿರಾಸಕ್ತಿ, ಆಯಾಸ ಮತ್ತೆ ಬೇರೆ ಬೇರೆ ಅಸಂತೋಷಗಳಿಗೆ, ಅತೃಪ್ತಿಗಳಿಗೆ, ಅಸಮಾಧಾನಗಳಿಗೆ ಒಳಗಾಗಿ ಈ ದಲಿತ ಸಮುದಾಯನ ಹಂಗೆ ತೃಪ್ತಿ ಅಂತ ಯಾವ್ದಾದ್ರು ಈ ಸಮಾಜಕ್ಕಿಲ್ಲ. ಯಾವಾಗೂ ಅಸಂತೋಷ, ಅತೃಪ್ತಿ, ಅಸಮಾಧಾನ, ಅಸಹಕಾರ ಅನ್ನೋ ಇದರಲ್ಲೇನೆ ನಾವು ಬಿದ್ದು ಒದ್ದಾಡ್ತಾ ಇರ್ತೀವಿ. ಬಟ್ ಅದೆಲ್ಲಾದ್ರೂ ಅದೆಲ್ಲ ಮೂರ್ತಿಗಿಲ್ಲ ಅಂತಲ್ಲ, ಅದೆಲ್ಲದ್ರ ನಡುವೆನು ಜೊತೆಗೆ ಕಟ್ಕೊಂಡು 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 ನೋ ನಾವು ನಾವು ಮಾಡಬಲ್ಲೆವು, ನಾವು ಸಕ್ಸಸ್ಗೆ ಎಕ್ಸಾಂಪಲ್ ಆಗಬೇಕು ಅಂತ ಅನ್ಸುತ್ತೆ ಕೆಲವು ಸರ್ತಿ. ನಾವು ಸಕ್ಸಸ್ಗೆ ಎಕ್ಸಾಂಪಲ್ ಆಗುತ್ತೆ, ಫೇಲ್ಯೂರ್ಗೆ ಎಕ್ಸಾಂಪಲ್ ಆಗೋದೇನು ದೊಡ್ಡ ವಿಷಯ ಅಲ್ಲ. ಸಕ್ಸಸ್ ಎಕ್ಸಾಂಪಲ್ ಆಗೋದಿದೆಯಲ್ಲ, ಅದು ನನಗೆ ಇವತ್ತಿನ ಕಾಲಘಟ್ಟಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಅದು. ಆ ಜವಾಬ್ದಾರಿಯನ್ನು ನಾವು ಚಳುವಳಿಗಳು ಸತ್ತಿಲ್ಲ, ಚಳುವಳಿಗಳು ಬದುಕಿದ್ದಾವೆ, ಅಥವಾ ಈ ದೇಶದಲ್ಲಿ ಮನುವಾದಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಅಥವಾ ಕೆಲವು ಬ್ರಾಹ್ಮಣ್ಯ ಅಥವಾ ವೈದಿಕವಾದಿ ಆಲೋಚನೆಗಳಿಗೆ ನಾವು ಸೆಡ್ಡೊಡೆದು ನಿಲ್ತೀವಿ ಅನ್ನೋ ಜಾಗೃತ ಮನಸ್ಥಿತಿಯನ್ನು ಇಟ್ಕೊಳ್ಳುವಂಥ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಮೂರ್ತಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅವ್ರ ಜೊತೆ ಈಗ ಕೆ ವೈ ಎನ್ ಹಾಗೆ ಮಾತಾಡಿ ತುಂಬ ಜನರು ಅವ್ರ ಜೊತೆ ಪಿ ಎಚ್ ಡಿ ಮಾಡಿಸಿ ಅವ್ರಿಗೆ ಭಾಳ ಸುಸ್ತು ಮಾಡವ್ರೆ ಅಂತ ಅನ್ನಿಸ್ತು ನನಗೆ. ನಾನು ಹೇಳಿದೆ, ಎಂಟು ವರ್ಷ ಆದರೂ ನೀವು ಯಾಕೆ ಇನ್ನೂ ಪಿ ಎಚ್ ಡಿ ಮುಗಿಸ್ಲಿಲ್ಲ? ಅವ್ರಿಗೇನು ಹುಸಿ ಕಾಟ ಕೊಟ್ಟಿದ್ದೀರಲ್ಲ ನೀವೆಲ್ಲ ಸೇರಿಕೊಂಡು, ನೀವು ಅಲ್ಲಿ ಇಲ್ಲಿ ಆ ಕಾರ್ ಆ ಕ್ರಾಂತಿ ಈ ಚಳುವಳಿ ಅಂತ ಹೋಗಿ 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 ಅವ್ರು ಗೈಡ್ ಮಾಡೋಕೆ ಆಸಕ್ತಿ ಇದ್ರು ನೀವು ಕೈಗೆ ಸಿಗ್ದಂಗೆ ಆಗ್ಬಿಟ್ಟು ಇವ್ರಿಗೆ ಅಲ್ಸಾಕ್ಬಿಟ್ಟಿದ್ದೀರಿ ನೀವು. ಇಂಥ ಸ್ಟೂಡೆಂಟ್ಸ್ಗಳು ಯಾವ ಮೇಷ್ಟ್ರಿಗೂ ಸಿಗಾರಲ್ಲಪ್ಪ ಅಂತ ನಾನು ಹೇಳಿದ್ದೀನಿ ನಾನು. ಆದರೆ ಅವರು ಎಂಥ ದೊಡ್ಡ ಗುಣ ಅಂತಂದ್ರೆ, ನನಗೆ ಇಬ್ಬರು ಮೇಷ್ಟ್ರುಗಳು ನನಗೆ ಮೂರ್ತಿಯ ಆರಂಭಿಕ ಮೇಷ್ಟ್ರು ಕ್ಯಾಪ್ಟನ್ ಥರ ಕೆಲಸ ಮಾಡ್ತಿದ್ದವ್ರು ಮೂರ್ತಿಗೆ ಮಂಜುನಾಥ್ ಅದೇ ಸರ್, ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಮೂ K Y N P H D ಮೇಷ್ಟ್ರವರು. ನಾನು ಯೂನಿವರ್ಸಿಟಿಲಿ ಮಿ ಪಿ ವಿದ್ಯಾರ್ಥಿ ಸಂಘಟನೆ ಮಾಡುವಾಗ ಕೂಡ ನಾನು ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಮೂರ್ತಿಯನ್ನು ನೋಡಿದ್ದೀನಿ. ಎಲ್ಲರ ಜೊತೆ ನಾನು ಇವರೆಲ್ಲರೂ ಮಾತಾಡುವಾಗ ಎಷ್ಟೋ ಜನರಿಗೆ ಆ ಹಳೆ ಸಂಬಂಧಗಳು, ಆ ಮೊದಲಿದ್ದಂಥ ತೀವ್ರತೆ, ಭಾವನೆಗಳೆಲ್ಲ ಉಳ್ಕೊಂಡಿರಲ್ಲ, ಡೈಲ್ಯೂಟ್ ಆಗಿರುತ್ತೆ, ಏನೋ ಕಾರಣಕ್ಕೆ ಆಗಿರುತ್ತೆ. ಆದರೆ ಆದ್ರೆ ಎಲ್ಲದರ ನಡುವೆನೂ ಕೂಡ ತನ್ನ ಪಿ ಎಚ್ ಡಿ ಸ್ಟೂಡೆಂಟು ಅಥವಾ ನಾನು ಆವತ್ತಿನ ಜನದನಿ ಯುವ ವೇದಿಕೆಯ ಒಂದು ಧ್ವನಿ ಇವತ್ತು ಒಂದು ವ್ಯವಸ್ಥೆಯ ಧ್ವನಿಯಾಗಿ ರೂಪುಕೊಳ್ಳುವಂಥ ಪ್ರಕ್ರಿಯೆ ಒಳಗಡೆ ಇಬ್ಬರು ಸಾಕ್ಷಿಯಾಗಿರೋದಿದೆಯಲ್ಲ, ನನಗೆ ಇದು ಅನ್ಸುತ್ತೆ ಇವರಿಬ್ಬರು ಸಕ್ಸಸ್ ಹೌದು, ಮತ್ತು ಈ ಮೇಷ್ಟ್ರುಗಳ ಆಶಾಭಾವನೆಯನ್ನ ಇನ್ನೂ ಜೀವಂತವಾಗಿ ಇಟ್ಕೊಂಡಿರೋದು ಮೂರ್ತಿ ಸಕ್ಸಸ್ ಕೂಡ ಹೌದು. ಆ ಕಾರಣಕ್ಕಾಗಿ ನಮ್ಮ ನಡುವೆ ಮೂರ್ತಿ ಚಿಕ್ಕದಾದರೂ ಮೂರ್ತಿಯ ಜವಾಬ್ದಾರಿ ಬಹಳ ದೊಡ್ಡದು. ಆ ಈ ಥರದ ಒಂದು ಜೀವವನ್ನು, ಈ ಥರದ ಒಂದು ಆಲೋಚನಾ ಕ್ರಮ ಮಾಡ್ತಾ ಕ್ರಮವಂತ ವಹಿಸ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ನಮಗೆ ಕೊಟ್ಟಂಥ ಮೂರ್ತಿಯವರ ತಾಯಿ ಇಲ್ಲದರೆ ಹೊನ್ನಮ್ಮ. ನಿಜವಾಗಲೂ ನೀವು ಹೊನ್ನಮ್ಮ, ಚಿನ್ನದ ಅಮ್ಮ ನೀವು. ಆ ಥರದ್ದೊಂದು ಮಗನ ನಮ್ಮೆಲ್ಲರೂ ಕೊಟ್ಟಿದ್ದೀರಿ. ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೇನೆ. ಈ ನಿಮ್ಮ ಇದೇನು ನಿಮ್ಮ ಗರ್ಭದಿಂದ ಹುಟ್ಟಂಥ ಮೂರ್ತಿಯ ಏನು ಆಲೋಚನೆ ಅಥವಾ ಆಶಾಭಾವನೆ ಏನಿದೆಯೋ ಈ ಸಮಾಜಕ್ಕೆ ಇನ್ನಷ್ಟು ಈ ಥರ ನಿಮ್ಮ ಥರದ ಗರ್ಭಗಳು ಜಾಸ್ತಿ ಆಗಲಿ, ಈ ಸಂತತಿ ಜಾಸ್ತಿ ಆಗಲಿ ಅಂತ ನಾನು ನಿಮಗೆ ಹಾರೈಸ್ತೀನಿ. ಮೂರ್ತಿ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಇರ್ರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಪುಸ್ತಕವನ್ನು ತಂದು ಮೂರ್ತಿಗೆ ಇಷ್ಟೊಂದು ದೊಡ್ಡ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊರಿಸಿದ್ದೀರಿ. ಮಮತಾ ಮತ್ತು ಮುರಳಿ, ಎಲ್ಲ ರವಿ ಬಾಗಿ, ದೇವು, ಶ್ವೇತಾ, ಆಮೇಲೆ ನಮ್ಮ ವಿಕಾಸ್, ತುಂಬ ಜನರಿದ್ದಾರೆ ಇಲ್ಲಿ. ದೊಡ್ಡಬಳ್ಳಾಪುರದ ಸ್ನೇಹಿತರು, ಮತ್ತು ಮಂಜು, ನಮ್ಮ ದೇವರಾಜು, ನಾಗೇಶು, ನರಸಿಂಹಮೂರ್ತಿ, ತುಂಬ ಜನರಿದ್ದೀರಿ. ನೀವೆಲ್ಲರೂ ಕೂಡ, ದೀಪ ದೀಪ ಅವ್ರ ಹಸ್ಬೆಂಡು, ನಮ್ಮ ಶಿವು ಡಿ ಎಮ್ ಸಿ, ಎಲ್ಲರೂ ಕೂಡ ತಾವೆಲ್ಲರಿದ್ದೀವಿ. ನನಗೇನು ಅನ್ಸುತ್ತೆ, ಒಬ್ಬ ಸ್ನೇಹಿತನನ್ನು ನಾವು ಒಂದು ಸಮಾಜದ ಕೆಲಸ ಮಾಡ್ಕೊಳ್ಳೋಕ್ಕೆ ಸ್ನೇಹಿತನಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದನ್ನು ಉಳಿಸ್ಕೊಂಡು ಹೋಗೋದು ಆ ಸ್ನೇಹಿತರ ಮೇಲೆ ಅಷ್ಟು ಜವಾಬ್ದಾರಿ ಇರುತ್ತೆ ಜವಾಬ್ದಾರಿ ಇರುತ್ತೆ. ಅದನ್ನು ಉಮಾಶಂಕರ ಬೇರೆ ಬೇರೆ ಸ್ನೇಹಿತರ ತಾವು ಮಾಡಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೀನಿ. ನನಗೂ ಕರೆಸಿ ಮೂರ್ತಿ ಜೊತೆ ಸಾಕಷ್ಟು ಅವ್ರ ಜೊತೆಗೆ ಅನುಭವಗಳನ್ನ ನಾನು ಹಂಚ್ಕೊಂಡಿದ್ದೀನಿ, ಕಿತ್ತಾಡಿದ್ದೀನಿ. ನಮ್ಮ ಬಹುಜನ್ ವಿದ್ಯಾರ್ಥಿ ಸಂಘಕ್ಕೆ ಫುಲ್ ಟೈಮ್ ಆಗಬೇಕು ಅಂತ ನಾನು ಜಗಳ ಮಾಡಿದ್ದೆ ಮೂರ್ತಿಗೆ. ಏ ಅಧ್ಯಯನ ಬಿಡಲ್ರ ನನಗೆ, ನಮ್ಗೆ ಜಾಸ್ತಿ ಕೆಲಸ ಇವೆ ಅಂತೇಳಿ ತಕರಾರು ತೆಗೆದುಬಿಟ್ಟಿದ್ರು. ಅಂದರೆ ಇದೆಲ್ಲದರ ನಡುವೆನೂ ನಾವು ಒಂದಷ್ಟು ಕೆಲಸಗಳನ್ನ ಈ ಸಮಾಜದಲ್ಲಿ ಮಾಡಬೇಕಾಗಿದೆ. ನಮ್ಮ ಸಾಮಾಜಿಕ ಪರಿವರ್ತನಾ ಚಳುವಳಿಗಾರರ ಆಶಯಗಳನ್ನು, ಕನಸುಗಳನ್ನ ಪೂರ್ಣಗೊಳಿಸೋ ನಿಟ್ಟಿನಲ್ಲಿ ನಮ್ಮ ಆಯಸ್ಸು, ಆರೋಗ್ಯ ಮತ್ತು ನಮ್ಮ ಜ್ಞಾನವನ್ನು ನಾವು ತೊಡಗಿಸ್ಕೋಬೇಕಾಗಿದೆ. ಮತ್ತು ಒಂಥರ ಬಿತ್ತನೆ ಬೀಜಗಳ ಥರ ನಾವಿನ್ನೂ ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಯೂನಿವರ್ಸಿಟಿ ಪ್ರೊಫೆಸರ್ ಆಗಬೇಕಾಗಿತ್ತು ಮೂರ್ತಿ ಅಂತೇಳಿ ನಾನು ತುಂಬ ಸರ್ತಿ ಅಂತಿದ್ದೆ. ನೀವೆಲ್ಲ ಯಾಕೆ ಹೋಗಿ ಪಿ ಯು ಕಾಲೇಜ್ ಲೆಕ್ಚರರ್ ಆದರೆ ಯೂನಿವರ್ಸಿಟಿ ಪ್ರೊಫೆಸರ್ಗಳಾಗಿರ್ಬೇಕು ಅಂತ. ಆಮೇಲೆ ನನಗೇನಿಸಿದ್ದೆ, ಇಲ್ಲ, ಸಣ್ಣ ವಯಸ್ಸಿನ ಮಕ್ಕಳಿಗೆ ಮೂರ್ತಿ ಥರದ ಮೇಷ್ಟ್ರೇ ಬೇಕು. ಯಾಕೆಂದರೆ ಪಿ ಯು ಸಿ ಲೆವೆಲಲ್ಲಿ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸಿದ್ರೆ ಬಹುಶಃ ಅವರು ಮುಂದಿನ ದಿನಗಳಲ್ಲಿ ಗಟ್ಟಿಯಾಗಿ ನಮ್ಮ ಸಮಾಜ ಕಟ್ಟೋ ಕೆಲಸ ತೊಡಗಿಸ್ಕೋತಾರೆ ಅನ್ನೋ ಕಾರಣಕ್ಕೆ ನನಗೆ Murthy P U college lecturer ಆಗಿದ್ದಾರೆ. ಬಂಧುಗಳೇ, ನನ್ನನ್ನು ಕರೆದು ಅವಕಾಶ ಮಾಡಿಕೊಟ್ಟು ಒಂದಷ್ಟು ಮಾತುಗಳನ್ನ ತಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.